ಸಿರಿಗೆರೆಯ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಆರೋಗ್ಯ ಇಲಾಖೆ ವತಿಯಿಂದ ಟಿಬಿ ಮುಕ್ತ ಪ್ರಚಾರ ಆಂದೋಲನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ ಆರೋಗ್ಯ ಇಲಾಖೆ ಹಾಗೂ ಜಾನ್ ಮೈನ್ಸ್ ಇವರ ಸಹಯೋಗದೊಂದಿಗೆ ಗುರುವಾರ ಮಧ್ಯಾಹ್ನ 1 ಗಂಟೆಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಜಿಲ್ಲಾ ಕ್ಷಯರೋಗ ನಿಯಂತ್ರಣಾಧಿಕಾರಿ ಡಾಕ್ಟರ್ ಸಿ ಓ ಸುಧಾ ಅವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ್ದು, 100 ದಿನಗಳ ಟಿಬಿ ಮುಕ್ತ ತೀವ್ರ ತೀವ್ರ ಪ್ರಚಾರ ಆಂದೋಲನ ಕಾರ್ಯಕ್ರಮವು ಇಂದಿಗೆ 87 ದಿನಗಳ ಯಶಸ್ವಿ ಪ್ರಯಾಣ ಬೆಳೆಸಿದೆ. ನಿಮ್ಮೆಲ್ಲರ ಸಹಕಾರ ಸಹಯೋಗದೊಂದಿಗೆ 12 ಹೊಸ ಪ್ರಕರಣಗಳನ್ನು ಪತ್ತೆ ಹಚ್ಚಲಾಗಿದೆ. ಸಮುದಾಯ ಆರೋಗ್ಯ ಕೇಂದ್ರ ಸಿರಿಗೆರೆ ಸುತ್ತಮುತ್ತ ಹೊಂದಿಕೊಂಡಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕ್ಯಾಸಪುರ, ವಿಜಾಪುರ, ಹಿರೇಗುಂಟನೂರು, ಭೀಮಸಮುದ್ರ ವ್ಯಾಪ್ತಿಯಲ್ಲಿ ಒಟ್ಟು 35 ಟಿಬಿ ಪ್ರಕರಣಗಳಿಗೆ ಪೌಷ್ಟಿಕ ಪೋಷಕಾಂಶ ಆಹಾರದ ಕಿಟ್ಗಳನ್ನು 6 ತಿಂಗಳ ಕಾಲ ಈ ದಿನದಿಂದ ನೀಡುತ್ತಿರುವುದು ಪ್ರಶಂಸನೀಯವಾಗಿದೆ ಎಂದು ತಿಳಿಸಿದರು. ಇನ್ನು ಚಿತ್ರದುರ್ಗ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಬಿ ವಿ ಗಿರೀಶ್ ಅವರು ಈ ವೇಳೆ ಮಾತನಾಡಿದ್ದು, ಕ್ಷಯರೋಗದ ಬಗ್ಗೆ ಇರುವ ಸಾಮಾಜಿಕ ಕಳಂಕವನ್ನು ತಡೆಯಬೇಕು. ಸಮಾಜದಲ್ಲಿ ಮತ್ತು ಕುಟುಂಬದಲ್ಲಿ ಕ್ಷಯರೋಗಿಗಳನ್ನು ಆರೈಕೆ ಮಾಡುವಾಗ ಸಹಕರಿಸಬೇಕು. ಯಾವುದೇ ರೀತಿಯ ಭೇದಗಳನ್ನು ಮಾಡಬಾರದು. ನಿಮ್ಮೊಡನೆ ನಾವಷ್ಟೇ ಅಲ್ಲ, ಸಂಪೂರ್ಣ ಸಮುದಾಯದ ಬೆಂಬಲವಿರುತ್ತದೆ. ಯಾವುದೇ ಕಾರಣಕ್ಕೂ ಮಾತ್ರೆಯನ್ನು ತಪ್ಪಿಸದೆ ನುಂಗಿ ಟಿಬಿ ಚಾಂಪಿಯನ್ನರಾಗಿ ಇತರರಿಗೆ ಮಾರ್ಗದರ್ಶಿಗಳಾಗಿ ಎಂದು ಬಿ ವಿ ಗಿರೀಶ್ ಅವರು ಸಲಹೆ ನೀಡಿದರು.
ಹಾಗೆ ಒಬ್ಬ ಸಂಪನ್ಮೂಲ ವ್ಯಕ್ತಿಯ ರೀತಿಯಲ್ಲಿ ಪ್ರತಿಯೊಂದು ವಿಚಾರಗಳನ್ನು ಬಿಡಿಸಿ ನಿಮಗೆ ಇದನ್ನ ಯಾವ ರೀತಿ ನೀವು ಈ ಥರ ಸಂದರ್ಭಗಳಲ್ಲಿ ನೀವು ಹೋರಾಟ ಮಾಡಬೇಕು, ನಿಮ್ಮ ಮನೆಯವರು ಯಾವ ರೀತಿ ಸಹಕಾರ ಕೊಡಬೇಕು ಅನ್ನೋ ಎಲ್ಲ ವಿಚಾರಗಳನ್ನು ಹೇಳಿದ್ದಾರೆ. ನಾನು ಈ ಒಂದು ಕಾರ್ಯಕ್ರಮದ ಉದ್ದೇಶಕ್ಕೆ ನಾವು ಹೇಗೆ ಜೊತೆಯಾದ್ವಿ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಂಸ್ಥೆಯ ಏನು ಓನರ್ ಏನಿದ್ದಾರೆ ಆರ್ ಪ್ರವೀಣ್ ಚಂದ್ರ ಸರ್ ಅವರ ವಿಷನ್ ಏನಪ್ಪಾ ಅಂತಂದ್ರೆ, ನಮ್ಮ ಸುತ್ತಮುತ್ತಲಿನ ನಾವೆಲ್ಲಿ ನಮ್ಮ ಕಾರ್ಯವ್ಯಾಪ್ತಿಯ ಸುತ್ತಮುತ್ತಲಲ್ಲಿ ಮೊದಲನೇದಾಗಿ ಕುಡಿಯೋ ನೀರು, ಆರೋಗ್ಯ, ಶಿಕ್ಷಣ ಮತ್ತು ಮೂಲಭೂತ ಸೌಕರ್ಯಗಳು, ಈ ನಾಲ್ಕು ವಿಚಾರಗಳಲ್ಲಿ ಪ್ರತಿಯೊಂದು ಗ್ರಾಮೀಣ ಪ್ರದೇಶದ ಪ್ರತಿಯೊಬ್ಬರಿಗೂ ಯಾರಿಗೆ ಅವಶ್ಯಕತೆ ಇದೆ ಅಂಥವ್ರಿಗೆ ಈ ಎಲ್ಲ ನಾಲ್ಕು ಸವಲತ್ತುಗಳು ಸಿಗಬೇಕು. ಉತ್ತಮವಾದಂಥ ಆರೋಗ್ಯ ಆಗಿರ್ಬೋದು, ಉತ್ತಮವಾದಂಥ ಕುಡಿಯೋ ನೀರಾಗಿರ್ಬೋದು, ಉತ್ತಮವಾದಂಥ ಗುಣಮಟ್ಟದ ಎಜುಕೇಷನ್ ಆಗಿರ್ಬೋದು, ಹಾಗೆ ಅದಕ್ಕೆ ಬೇಕಾಗಿರುವಂಥ ಮೂಲ ಸೌಕರ್ಯಗಳನ್ನು ಒದಗಿಸೋದಾಗಿರ್ಬೋದು.
ಮಾಡ್ಕೊಂಡು ತಿನ್ನುವಂಥದ್ದು ಆಗ್ಬೋದು. ಯಾರೆಲ್ಲ ಅಟೆಂಡರ್ಸ್ ಬಂದಿದ್ದೀರಾ ಆ ಪೇಷಂಟ್ಗಳ ಜೊತೆಗೆ, ಅವರಿಗೆ ದಯಮಾಡಿ ಪೇಷಂಟ್ನ ದೂರ ಮಾಡಬೇಡಿ. ನಾವು ಕೊಲ್ಲಬೇಕಾಗಿರೋದು ಬ್ಯಾಕ್ಟೀರಿಯಾನ, ಆಯಿತಾ? ನಾವು ದೂರ ಮಾಡಬೇಕಾಗಿರೋದು ಏನನ್ನ? ಬ್ಯಾಕ್ಟೀರಿಯಾನ, ಪೇಷಂಟ್ನ ಅಲ್ಲ ಅಂತ ಮತ್ತೊಮ್ಮೆ ಹೇಳ್ತಾ, ಅವ್ರಿಗೆ ಚೆನ್ನಾದಂಥ ಒಂದು ಆರೈಕೆ ಮಾಡಿ. ಯಾರಿಗೆಲ್ಲ ಆರೈಕೆ ಮಾಡೋರು ಇರಲ್ಲ, ಅವರು ನೀವೇ ಸುಲಭ ರೀತಿಯಲ್ಲಿ ಏನು ಮಾಡ್ಕೋಬೋದು ಅದನ್ನು ಮಾಡಿಕೊಂಡು ಕುಡಿಬೋದು. ಗಂಜಿ ಮಾಡ್ಕೊಂಡು ಕುಡಿಬೋದು, ಇಲ್ಲ ಅಂತಂದರೆ ಉಪ್ಪಿಟ್ಟು ಮಾಡಿಕೊಂಡು ಕುಡಿಬೋದು. ಅದ್ರ ಜೊತೆಗೆ ಕಡಲೆಕಾಯಿ.
ಕಡಲೆಕಾಯಿ ಇದೆ, ಇದರಲ್ಲಿ ತುಂಬ ಪ್ರೋಟೀನ್ ತುಂಬ ರಿಚ್ ಆಗಿರುತ್ತೆ. ಇದನ್ನು ಹುರ್ಕೊಂಡು ಏನು ಬೇಕಾಗಿಲ್ಲ, ನಿಮ್ಮ ಮನೆಯವ್ರಿಗೆ ಹೇಳಿದ್ರೆ ನೀವೆಲ್ಲ ವ್ಯವಸಾಯದೆಲ್ಲ ಮಾಡೋದು ಬೆಳಗ್ಗೆಯಿಂದ ಸಾಯಂಕಾಲ ಮನೆಯಿಂದ ಹೊರಗಿರ್ತೀರ, ಹೆಣ್ಮಕ್ಳು ಕೂಡ ಗಂಡು ಮಕ್ಕಳು ಕೂಡ. ಹಾಗಾಗಿ ಮನೇಲಿ ಪೇಷಂಟ್ ಇದ್ದರೆ ಇದನ್ನು ಹುರಿದು ಬಿಟ್ಟು ಆಯಿತಾ ಮಿಕ್ಸಿಗೆ ಹಾಕಿ ಇದ್ರ ಜೊತೆಗೆ ಬೆಲ್ಲ ಕೊಟ್ಟಿದ್ದೀವಿ, ಅದನ್ನು ಸೇರಿಸಿ ಮಿಕ್ಸಿಗೆ ಹಾಕ್ಬಿಟ್ಟು ಉಂಡೆ ಮಾಡಿ ಒಂದು ಡಬ್ಬದಲ್ಲಿ ಹಾಕಿಟ್ಬಿಟ್ರೆ ಅವ್ರಿಗೆ ಯಾವಾಗೆಲ್ಲ ತಿನ್ನಬೇಕು ಅನಿಸುತ್ತೋ ಹಸಿವಾಗುತ್ತೋ ನೀವು ಇಲ್ದಿದ್ರು ಕೂಡ ಆ ಡಬ್ಬದಲ್ಲಿ ತಗೊಂಡು ಅವರು ತಿಂತಾರೆ. ಇದು ಬೆಲ್ಲನೂ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಇವೆರಡು. Then ಕಾಳಿದೆ, ಈ ಹೆಸರು ಕಾಳನ್ನು ಕೊಟ್ಟಿದ್ದಾರೆ. ಈ ಹೆಸರು ಕಾಳನ್ನು ನೆನೆ ಹಾಕಿ, ರಾತ್ರಿ ನೆನೆ ಹಾಕಿ ಬೆಳಿಗ್ಗೆ ಕಟ್ಟಿಬಿಟ್ಟು ಮೊಳಕೆ ಬರಿಸ್ಬಿಟ್ಟು ತಿಂದರೆ ಇದು ಬಹಳ ಆರೋಗ್ಯಕ್ಕೆ ಒಳ್ಳೆಯದು, ಪ್ರೋಟೀನೇಷಿಯಸ್. ಇದನ್ನು ಬಳಸಬೇಕು. ಇದರಲ್ಲಿ.